ಸ್ವಾಮಿ ಶರಣಂ ಸ್ವಾಮಿ, ಎಲ್ಲರಿಗೆ ಸ್ವಾಮಿ ಶರಣಂ. ಎಲ್ಲರೂ ಚೆನ್ನಾಗಿದ್ದಾರೆ ಅಂತ ಹೇಳಿ ತಿಳ್ಕೊತೀನಿ ನಾನು. ವಿಡಿಯೋ ಎದಕ್ ತಯಾರು ಮಾಡ್ಲತ್ತಿ, ವಿಡಿಯೋ ಮಾಡೋ ಕಾರಣ ಏನಂದ್ರೆ, ಅಯ್ಯಪ್ಪ ಸ್ವಾಮಿ ಜನ್ಮ ಯಾಕಾಯ್ತು, ಎದ್ರ ಸಲಕಾಯ್ತು ಅಂತ ಎಲ್ಲರೂ ತಿಳ್ಕೊಬೇಕಂತ ಹೇಳಿ ಇದು ವಿಡಿಯೋ ಮಾಡ್ಲಕತ್ತೀವಿ ಫ್ರೆಂಡ್ಸ್. ಎಲ್ಲರೂ ಸಪೋರ್ಟ್ ಮಾಡ್ರಿ ಲಕ್ಷ್ಮಿಗೆ. <laughs> ವಿಡಿಯೋ ನೋಡಿ, ಪೂರ್ತಿ ವಿಡಿಯೋ ಸಪೋರ್ಟ್ ಮಾಡ್ರಿ, ಮಧ್ಯದಲ್ಲಿ ಸ್ಕಿಪ್ ಮಾಡಬೇಡ್ರಿ <laughs> ಅಂತ ಕೇಳ್ಕೊತೀನಿ ನಾನು. ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಎಲ್ಲರೇ ತಪ್ಪಾದ್ರೂ ಕ್ಷಮಿಸ್ಬಿಡ್ರಿ ನಮಗೆ. <laughs> ಯಾಕಂದ್ರೆ ನನಗೆ ಎಷ್ಟು ಗೊತ್ತೈತೈತೆ ಅಷ್ಟು ನಾನು ಹೇಳ್ತಾ ಇದ್ದೀನಿ.
ನಿಂಗೆ ಎಷ್ಟು ಗೊತ್ತ ನೀ?
ನಮ್ ಕನ್ನಡ ಮಾತಾಡ್ತೀನಿ ನಾ. <laughs> ನಿಮ್ ಕನ್ನಡ ಮಾತಾಡಿದ್ರೆ ನಮ್ಗೆ ಬಾಳ ಇದಾಗ್ತಾ <laughs> ನಮ್ ಕನ್ನಡದಾಗೆ ಹೇಳ್ತೀನಿ ನಿಮ್ ಫ್ರೆಂಡ್ಸ್.
ನಿಮ್ಗೆ ಮಾತಾಡ್.
ಅಯ್ಯಪ್ಪ ಸ್ವಾಮಿ ಜನ್ಮ ಯಾಕಾಯ್ತಂದ್ರೆ, ಮಹಿಷಾಸುರ ಹತ್ರ ರಾಕ್ಷಸ ಇದ್ದ. ಆ ರಾಕ್ಷಸನ್ ಒದ್ದಾದ ಬಳಕೆ ಮಹಿಷಿಗೆ ಸಿಟ್ಟು ಬಂತು. ಮಹಿಷಿಗೆ ಸಿಟ್ಟು ಬಂದ ಬಳಿಕ ಮಹಿಷಿ ಎಲ್ಲರಿಗೂ ದೇವಲೋಕದೊಳಗಿನ ಸರ್ವನಾಶ ಮಾಡ್ತೀನಿ ಅಂತೇಳಿ ಹೊಂಟ್ಲು. ಆದ್ರೆ ಅವರಿಗೆ ಅವ್ರ ಅಪ್ಪ ಇದ್ರು ಏನಿದ್ರು ಅವ್ರು ತಡದ್ರು. ಅವರಿಗೆ ತಡದ ಕಿಶಿನ ಏನಂದ್ರು, ಈಗ ಸದ್ಯಕ್ಕೆ ನಿಮ್ಮ ಅಣ್ಣಂದು ಒದ್ದಾಗೈತಿ, ಅಣ್ಣಂದು ಒದ್ದಾದ ಬಳಿಕ ನೀವು ಡೈರೆಕ್ಟ್ ಹೋಗಿ ಕಿಶಿಂದ್ರ ಅವ್ರಿಗೆ ದೇವಲೋಕದಾಗ ದೇವ್ರುಗಳಿಗೆ ಏನೂ ಮಾಡಕ್ ಆಗಂಗಿಲ್ಲ. ಯಾಕಂದ್ರ ಅವ್ರಿಗೆ ಫುಲ್ ತಾಕತ್ವರ ಅದ. ಮಹಿಷಿಗೆ ಸಿಟ್ಟು ಬಂದ ಬಳಕ ಏನ್ ಮಾಡಿದ್ರು, ಬ್ರಹ್ಮದೇವದು ತಪಶ್ಚರ ಮಾಡ್ಲಕ್ಕಂತ ಹೊಂಟ್ಲು. ಬ್ರಹ್ಮದೇವ ತಪ ಮಾಡುವಾಗ ನೋಡ್ರಿ, ಆಕಿ ಬಂದು ಏನಂದ್ರ ಇಂದ್ರದೇವ, ವಾಯುದೇವ, ಅಗ್ನಿದೇವ ಮೂರು ಮಂದಿ ಕೂಡಿ ಇಷ್ಟ ಕಷ್ಟ ಕೊಟ್ರು ಮಹಿಷಿಗೆ. ಅಂದ್ರ ಆಕಿನ ತಪಶ್ಚರ ಭಂಗ ಮಾಡ್ಬೇಕಂದ್ರು. ತಪಶ್ಚರ ಭಂಗ ಆಗಿಲ್ಲ ಆಕಿಂದು. ತಪಶ್ಚರ ಭಂಗ ಆಗಿಲ್ಲ. ತಪಶ್ಚರಗೆ ಫಲಿತ ಏನಂತ ಸಿಗ್ತಂದ್ರ ಇಲ್ಲ. ತಪಶ್ಚರ ಮಾಡ್ತಾರ ಬ್ರಹ್ಮದೇವದು. ಓಂ ಬ್ರಹ್ಮದೇವಾಯ ನಮಃ ಅಂತೇಳಿ ತಪಶ್ಚರ ಸ್ಟಾರ್ಟ್ ಮಾಡಿದ್ರು. ತಪಶ್ಚರ ಭಂಗ ಮಾಡ್ಲಿಕ್ಕೆ ಇಂದ್ರದೇವ, ವಾಯುದೇವ, ಅಗ್ನಿದೇವ ಮೂರು ಮಂದಿ ಇಷ್ಟು ಪ್ರಯತ್ನ ಪಟ್ರಂದ್ರ ತಪಶ್ಚರ ಭಂಗ ಆಲಿಲ್ಲ. ತಪಶ್ಚರ ಭಂಗ ಆಲಿಲ್ಲ. ಇಂದ್ರ ದೇವ ಇದು ಆದ್ರು, ಪ್ರಕಟ ಆದ್ರು. ಪ್ರಕಟ ಆಗಿ ಮಹಿಷಿಗಂದ್ರು, ವರ ಬಗ್ಗೆ ಕೇಳಿದ್ರು. ಏನ್ ಬೇಕು, ಏನ್ ಬೇಕಂದ್ರ ಮಹಿಷಿ ಏನ, ನನಗ ಇಂಥ ವರ ಕೊಡ್ರಿ, ನೀವು ಯಾರು ಮಾಡ್ಬೇಡ. ವದ್ ಅಂದ್ರೆ ಏನ, ನನ್ ಜೀವ ಯಾರು ಹೊಡಿಬ್ಯಾಡ್ದು. ನನ್ ಜೀವ ಯಾರು ಹೊಡಿಬ್ಯಾಡ್ದು ಅಂದ್ರ ಬ್ರಹ್ಮದೇವ ಅಂದ್ರು, ಅದು ಸಾಧ್ಯವಾಗಿ ಇಲ್ಲ. ಪ್ರತಿ ಒಂದು ಮನುಷ್ಯ ಜನ್ಮ ತಗೊಂಡ್ ಬಳಿಕ ಅವ್ರ ಮೃತ್ಯು ಆಗ್ಲೇಬೇಕು. ಹಂಗ ಅಂದ್ ಬಳಿಕ ಮಹಿಷಿ ಏನ್ ವಿಚಾರ ಮಾಡಿದ್ರು, ಈಗ ನಾನು ವರ್ ಏನ್ ಕೇಳ್ಬೇಕಂದ್ರ, ಇಂಥದ್ ವರ್ ಕೇಳಿದಳು ಅಂದ್ರ ಎರಡ್ ಗಂಡಸರು ಕೂಡಿದ ಬಳಿಕ ಒಂದ್ ಪುತ್ರನ್ ಜನ್ಮ ಆಗ್ಬೇಕು, ಆ ಪುತ್ರದಿಂದ ನಂದು ವಧ ಆಗ್ಬೇಕು ಅಂತೇಳಿ ಹಿಂಗ್ ಕೇಳಿದ್ರು.
ಮರಣ ಆಗ್ಬೇಕು.
ಮರಣ ಆಗ್ಬೇಕಂತೇಳಿ ಹಿಂಗ್ ಕೇಳಿದ್ರು. ಬ್ರಹ್ಮದೇವ ಅಂದ್ರೆ ಆಯ್ತು ತಥಾಸ್ತು ಅಂತೇಳಿ ಹೊಂಟೋದ್ರು. ಅದು ಅಷ್ಟೇ ಕೇಳಿದ ಬಳಕೆ ಮಹಿಷಿ ಎಷ್ಟೊಂದು ಆನಂದವಾಗ್ಯದ ಅಂದ್ರ, ನಂದು ವದ್ ಯಾವಾಗೂನು ಆಗೋದಿಲ್ಲ, ನಾ ಇಂಥ ವರ ಕೇಳಿದೆ ಅಂದ್ರೆ ಬ್ರಹ್ಮದೇವನಿಗೂ ಇದು ಇಲ್ಲ, ಅಂದ್ರೆ ನೆತ್ತಿ ಇಲ್ಲ ಅಂತೇಳಿ ಆ ಭಾಷೆಯಲ್ಲಿ ಅವ್ರ ಭಾಷೆಯಲ್ಲಿ ಅವ್ರು ತಿಳ್ಕೊಂಡ್ರು. ಆದ್ರೆ ಪ್ರತಿಯೊಂದು ಮನುಷ್ಯ ಹುಟ್ಟಿದ ಬಳಿಕ ಮೃತ್ಯು ಆಗ್ಲೇಬೇಕಂತ ಇದನ್ನೇ ಆಗೋದ ನಿಯಮ. ಅದು ಯಾರು ಮುರ್ಲಿಕ್ ಬರಂಗಿಲ್ಲ. ಆದ್ರೆ ಆಕಿ ಎಷ್ಟು ಖುಷಿ ಅಂದ್ರ, <clears throat> ಎರಡು ಗಂಡಸರದು ಮಿಲನ್ ಯಾವಾಗ ಆಗುದಿಲ್ಲ, ನಂದೇನ್ ವದ್ ಆಗುದಿಲ್ಲ ಅಂತೇಳಿ ಆಕಿ ತಿಳ್ಕೊಂಡ್ ಕಿಶಿಂದ ಆಕಿಂದ ರಾಜ್ಯ ಆಕಿ ಹೊಂಟು ಹೋತಾಳ. ಅಲ್ಲಿ ಮುಂದಿನ ಸ್ಟೋರಿ ಏನಂದ್ರ ಫ್ರೆಂಡ್ಸ್, ಅದು ವರದಾನ ಪಡ್ಕೊಂಡ್ ಬಳಕೆ ಆಕಿ ದೇವಲೋಕದಾಗ ಇಂದ್ರ ದೇವಗ, ವಾಯು ದೇವಗ, ಅಗ್ನಿ ದೇವಗ, ಎಲ್ಲಾ ದೇವಲೋಕಗಳ ದೇವ್ರಿಗಳಿಗೆ, ದೇವಿ ದೇವತೆಗಳಿಗೆ ಎಲ್ಲರಿಗೂ ತ್ರಾಸ ಕೊಡ್ಲಿಕ್ಕೆ ಚಾಲು ಮಾಡ್ತಾಳ. ಯಾರಿಗ ಅಂದ್ರ ಚೆನ್ನಾಗಿ ಜೀವನ ಬಾಳಕ್ ಕೊಡಂಗಿಲ್ಲ. ಅಷ್ಟ್ ತ್ರಾಸ್ ಕೊಡ್ಲಿಕ್ಕೆ ಚಾಲು ಮಾಡ್ತಾಳ. ಎಷ್ಟು ತ್ರಾಸ್ ಕೊಡ್ಲಿಕ್ಕೆ ಚಾಲು ಮಾಡ್ತಾಳ ಅಂದ್ರ ಯಾರಿಗ್ನು ಸಮಾಧಾನ ಇರಲ್ಲ. ಆಳ್ಯಾಗ ದೇವಲೋಕ ಒಂದ್ ದೇವ್ರುಗಳು ಎಲ್ಲಾರು ಮಾಡೋದ್ ಏನ್ ಮಾಡ್ತಾರ್ರಿ? ಫಸ್ಟ್ ಹೋಗೋದಂದ್ರ ಭಗವಾನ್ ಕಡೆ ಹೋಗ್ತಾರ. ಶಂಕರ್ ಭಗವಾನ್ ಕಡೆ ಹೋಗಿ ಕೇಳ್ಕೊತಾರ ಇಂದ್ರ ದೇವ್. ಶಂಕರ್ ಭಗವಾನ್, ಮಹಿಷಿ ನೋಡ್ರಿ ಎಂತ ಪರಿ ವರದಾನ ಪಡ್ಕೊಂಡಾಳ, ನಮಗ್ ಬಹಳ ತ್ರಾಸ ಆಲತ್ತ, ನೀವ್ ಏನ್ರ ಒಂದ್ ದಾರಿ ತೋರಿಸಿರ ಅಂತ ಬಳಕ ಅಂತಾರ. ನೀವು ವಿಷ್ಣು ಭಗವಾನ್ ಕಡೆ ಹೋಗಿ ಅವ್ರು ನಿಮ್ಗೆ ಏನ್ರ ದಾರಿ ತರತ್ತಾರ, ಹಿಂಗ್ ಹೇಳ್ತಾರ. ಹಂಗ ಅಂದ್ ಬಳಕ ಎಲ್ಲಾರು ದೇವಲೋಕದ ದೇವರುಗಳು ಏನ್ ಮಾಡ್ತಾರ? ವಿಷ್ಣು ಭಗವಾನ್ ಕಡೆ ಹೋಗ್ತಾರ. ವಿಷ್ಣು ಭಗವಾನ್ ಕಡೆ ಹೋಗಿ ಕೇಳ್ತಾರ, ಮಹಿಷಿ ನಮಗ್ ಬಹಳ ತ್ರಾಸ ಕೊಡ್ಲಕತ್ತಾಳ್ರಿ, ಇದಕ್ ಏನ್ರಿ ಒಂದ್ ನಮ್ಗ ದಾರಿ ಕೊಡ್ರಿ ಅಂದ್ರ ಆಳ್ಯಾಗ ಅವ್ರ ಏನಂತಾರ, ಇದಕ್ ದಾರಿ ನನ್ ಬಲಿ ಇಲ್ಲ, ಬ್ರಹ್ಮದೇವ್ ಕಡೆ ಐತಿ. ಯಾಕಂದ್ರ ಬ್ರಹ್ಮದೇವನೇ ಅವ್ರಿಗೆ ವರದಾನ ಕೊಟ್ಟಾರ, ನೀವು ಅವ್ರಿಗೆ ಹೋಗಿ ಕೇಳ್ರಂದ್ರ ಬ್ರಹ್ಮದೇವ್ ಕಡೆ ಹೋಗ್ತಾರ. ವಿಷ್ಣುಗ ಎರಡು ಮಂದಿಗೆ ಪರಿಹಾರ ಕೇಳಕ್ ಹೋದ ಬಳಕ ಅಲ್ಲಿ ಏನು ಪರಿಹಾರ ಸಿಗಂಗಿಲ್ಲ. ಅಲ್ಲಿ ಏನು ಪರಿಹಾರ ಸಿಗಲ್ಲ ಅಂದ್ರ ಬಳಕ ಬ್ರಹ್ಮದೇವ ಬಳಿ ಹೋಗ್ತಾರ ಎಲ್ಲಾರು ದೇವಲೋಕದ ದೇವ್ರುಗಳು. ಅಲ್ಲಿ ಹೋದ ಬಳಕ ಬ್ರಹ್ಮದೇವ ಏನಂತಾರಂದ್ರ, ಇದಕ್ ಪರಿಹಾರ ಐತಿ. ಪರಿಹಾರ ಏನೈತಿ ಅಂದ್ರ ಮಹಿಷಿದು ವಧ ಆತೈತಿ, ಅದಕ್ಕ ಮಹಿಷಿದು ಪಾಪ ತುಂಬಿ ಹರಿಬೇಕು. ಆ ತುಂಬಿ ಹರಿಬೇಕಂದ್ರ ಮಹಿಷಿ ದೇವಲೋಕದಿಂದ ಇದಕ್ ಹೋಗ್ಬೇಕು, ಪಾತಾಳ ಲೋಕಕ್ಕೆ ಹೋಗ್ಬೇಕು. ಪಾತಾಳ ಲೋಕಕ್ಕೆ ಹೋಗಿ ನಮ್ದು ಸಾಧು ಸಂತಗಳಿಗೆ ತ್ರಾಸ ಕೊಡ್ಬೇಕು. ಆ ತ್ರಾಸ ಕೊಟ್ಟ ಬಳಕ ಆಕಿನ್ ಪಾಪ ತುಂಬಿ ಹರಿತದ. ಆ ತುಂಬಿ ಹರಿದ ಬಳಕೆ ಅದಕ್ಕೆ ಪರಿಹಾರ ಸಿಗ್ತದೆ ಅಂತ ಹೇಳಿ ಹೇಳ್ತಾರ. ನೀವು ಅಷ್ಟು ತನಕ ನೀವು ತಡ್ಕೋಬೇಕು. ಆ ತಡ್ಕೋಬೇಕಂದ್ರೆ ನೀವು ಹೋಗಿ ನಿಮ್ದು ಸ್ಥಾನ ಮೇಲೆ ಕುಂಡ್ರಬೇಕು. ಅದು ಸ್ಥಾನ ಮೇಲೆ ಹೆಂಗ್ ಕುಂಡ್ರಬೇಕಂದ್ರೆ ನೀವು ತಿಳ್ಕೊಳತ್ ಹೇಳ್ತಾರ. ಹಂಗಂದ್ ಬಳಕ ನಾರದ ಮುನಿ ಏನ್ ಮಾಡ್ತಾರಂದ್ರ ಮಹಿಷಿಗೆ ಹೇಳ್ತಾರ, ಮಹಿಷಿ, ನೀ ಇಂದ್ರದೇವಿಗೆ ಅವ್ರ ರಾಜ್ಯದಿಂದ ಹೊರಗೆ ಹಾಕಿದಿ, ಆದ್ರ ಅದಕ್ಕೆ ನಿನಗ್ ಪರಿಹಾರ ಇಲ್ಲ. ನಿನಗ ಅಂದ್ರ ಎಲ್ಲಾರ ಮೇಲೆ ಇದು ಮಾಡ್ಬೇಕಂದ್ರ, ರಾಜ್ ಮಾಡ್ಬೇಕಂದ್ರ ನಿನ್ ದೇವಲೋಕದಿಂದ ಪಾತಾಳ ಲೋಕಕ್ಕೆ ಹೋಗಿ ಎಲ್ಲಾ ಮುನಿ ಮಹಾಮುನಿ ಅವರೆಲ್ಲ ತಪಶ್ಚರ್ಯ ಮಾಡ್ತಿರ್ತಾರ, ಅವರೆಲ್ಲ ಇರ್ತಿರ್ತಾರಲ್ಲ, ಅವ್ರಿಗೆ ಹೋಗಿ ತ್ರಾಸ್ ಕೊಡ್ಬೇಕಂದ್ರ ತ್ರಾಸ್ ಕೊಡ್ಬೇಕಂತ ಹೇಳ್ತಾರ ನಾರದ ಮುನಿ. ಅದೆಲ್ಲ ತಿಳ್ಕೊಂಡ್ ಬಳಕ ಮಹಿಷಿ ಏನ್ ಮಾಡ್ತಾಳ ಅಂದ್ರ ತೆಳಗ್ ಬಂದ್ ಕಿಶಿಂದ್ರ ಇದು ಪಾತಾಳ ಲೋಕಕ್ಕೆ ಬಂದು ಮಹಾಮುನಿಗಳಿಗೆ, ಇಂದ್ರಗಳಿಗೆ, ಇದು ತಪಶ್ಚರ್ಯ ಮಾಡೋ ಸಾಧು ಸಂತಗಳಿಗೆ ತ್ರಾಸ್ ಕೊಡ್ಲಿಕ್ಕೆ ಚಾಲು ಮಾಡ್ತಾಳ. ಅದು ಪಾಪ ಉಕ್ಕಿ ಹರಿತದ. ಉಕ್ಕಿ ಹರಿದ ಬಳಕ ಮ್ಯಾಲ ಮುಂದೆ ಏನಾತದ ಅಂದ್ರ ಮಂಥನದಾಗ ಯುದ್ಧ ಚಾಲು ಇರ್ತದ. ಸಮುದ್ರ ಮಂಥನದಾಗ ಯುದ್ಧ ಚಾಲು ಆಗ್ತದ. ಮುಂದ ಯುದ್ಧ ಚಾಲು ಆದಾಗ ಈ ಕಡೆ ದೇವಲೋಕಗಳು, ಈ ಕಡೆ ರಾಕ್ಷಸಗಳು, ಎರಡು ಮಂದಿ ಜಗಳ ಆಡ್ತಿರ್ತಾರ ಅಮರ ಆಗಕ್ಕೋಸ್ಕರ. ನಾವು ಅಮರ ಆಗದೆ ಅಂದ್ರ ನಾವು ಯಾವಾಗ್ಲೂ ಜೀವಂತ ಇರ್ತೇವು. ಮತ್ ದೇವಲೋಕದ ಎಲ್ಲ ದೇವರುಗಳೆಲ್ಲ ಸತ್ತು ಹೋಗ್ತಾರ. ನಾವೇ ಅಮರ ಆತೇವ್ ಅಂತ ಹೇಳಿ ಅವ್ರು ವಿಚಾರ ಮಾಡ್ಕೇಸಿ ಸಮುದ್ರ ಮಂಥನದಾಗೆ ಯುದ್ಧ ಚಾಲು ಇರ್ತದ. ಆಳ್ಯಾಗ ಏನ್ ಮಾಡ್ತಾರೆ, ಶಂಕರ್ ಭಗವಾನ್ ಬರ್ತಾರ ಅಲ್ಲಿ. ಸಮುದ್ರ ಮಂಥನದಂದು ಅಮೃತ ಬರ್ತಿರ್ತದ. ಆ ಅಮೃತ ಫಸ್ಟಿಗೆ ವಿಷ ಬರ್ತದ. ಆ ವಿಷವನ್ನು ಶಂಕರ್ ಭಗವಾನ್ ಕುಡಿತಾರ. ಶಂಕರ್ ಭಗವಾನ್ ಕುಡಿದ ಬಳಿಕ ಮುಂದ ವಿಷ್ಣು ಭಗವಾನ್ ಹೇಳ್ತಾರ, ಅದ್ರೊಳಗೆ ಈಗ ಅಮೃತ್ ಕಲಶ ಏನ್ ಬರ್ತದಲ್ರಿ, ಆ ಅಮೃತ್ ಕಲಶ ನೀವು ತಗೋಬೇಕಂದ್ರ ಮೋಹಿನಿ ರೂಪ್ ತಗೋಬೇಕು. ಮೋಹಿನಿ ರೂಪ್ ತಗೊಂಡು ರಾಕ್ಷಸಗಳಿಗೆ ಎಲ್ಲಾ ಮೋಹಿತ್ ಮಾಡ್ಬೇಕು. ಮೋಹಿತ್ ಅಂದ್ರೆ ನಿಮ್ ಕಡೆ ಆಕರ್ಷಿತ್ ಮಾಡ್ಕೋರಿ. ನಿಮ್ ಕಡೆ ಆಕರ್ಷಿತ್ ಮಾಡ್ಕೊಂಡು ಆ ಅಮೃತ್ ಕಲಶದ ಅಮೃತ ದೇವ್ರುಗಳಿಗೆ ಕುಡಿಸಿ ಅಮರ್ ಮಾಡಿಸ್ರಿ ಅಂತ ಹೇಳ್ತಾರ. ಆಕರ್ಷಿತ್ ಮಾಡಿ ಅವ್ರ ನೋಡಾರ್ದಾಗ ಈ ಕಡೆ ಎಲ್ಲರಿಗೂ ಕುಡಿಸ್ತಾರ. ರಾಕ್ಷಸ ಲೋಕದೊಳಗಿಂದ ಒಂದ್ ರಾಕ್ಷಸ ಏನ್ ಮಾಡ್ತದ ಅಂದ್ರ ರಾಹು ಕೇತು ಅಂತ ಒಂದ್ ರಾಕ್ಷಸ ಐತ್ರಿ, ಅದು ಅಮರ್ ಐತಿ. ಅದಕ್ಕೆ ನಮ್ಗ ನಮ್ ಲೈಫ್ನಾಗ ರಾಹು ಕೇತುದು ದೋಷ ಬರ್ತದಂತ ಹೇಳ್ತಾರ ನೋಡ್ರಿ ಪಂತುಲ್ಗಳು. ಅಂದ್ರ ಇವ್ರು ಪೂಜಾರಿಗಳು, ನಮ್ದು ಜ್ಯೋತಿಷಿಗಳು ಅವ್ರ ಏನ್ ಹೇಳ್ತಾರ ಅಂದ್ರೆ ನಿಮ್ಗೆ ರಾಹು ಕೇತು ಅದ್ರ ಅಂತ ಹೇಳ್ತಾರ ನೋಡ್ರಿ. ಆ ರಾಹು ಕೇತು ಕಾಡದಂದ್ರ ಅದಕ್ಕೆ ರಾಹು ಕೇತು ಒಂದ್ ಇಟ್ಟು ಅಮರ್ ಅದಲ್ರಿ, ಆ ರಾಹು ಕೇತುದಿಂದ ನಮ್ಗ್ ಲೈಫ್ನಾಗ ಬಹಳ ಪ್ರಾಬ್ಲಮ್ ಬರೋದು. ಅಂದ್ರ ಆ ರಾಹು ಕೇತುಗೆ ನೋಡಿದ ಬಳಿಕ ಶಂಕರ್ ಭಗವಾನ್ ಏನ್ ಮಾಡ್ತಾರಂದ್ರ ರುಂಡ ಹಾರಿಸಿ ಬಿಡ್ತಾರ್ರಿ. ರುಂಡ ಹಾರಿಸ್ ಬಳಿಕ ದಡ ತೆಳಗ್ ಬರ್ತದ್ರಿ, ಕುದ್ಗಿ ಮ್ಯಾಲ ಹೋಗ್ತದ್ರಿ. ಅದಕ್ಕೆ ರಾಹು ಕೇತು ಅಂತ ಹೆಸರು ಬಿದ್ದದ. ಮುಂದಿನ ಸ್ಟೋರಿ ಏನಂದ್ರ ಎಲ್ಲಾ ದೇವಲೋಕದ ದೇವಲೋಕಗಳಿಗೆ ದೇವರುಗಳಿಗೆ ಇದು ಕುಡಿಸ್ತಾರ, ಅಮೃತ್ ಕುಡಿಸ್ತಾರ. ಅಮೃತ್ ಕುಡಿಸಿ ಅಮರ್ ಆತಾರ ಅವ್ರು. ಅಮರ್ ಆದ ಬಳಿಕ ಈ ಕಡೆ ರಾಕ್ಷಸಗಳು ಅಮರ್ ಆಗಂಗಿಲ್ಲ, ಅಮರ್ ಆಗಂಗಿಲ್ಲ. ಅದ್ರದಿಂದ ಶಂಕರ್ ಭಗವಾನ್ ಏನ್ ವಿಚಾರ ಮಾಡ್ತಾರ, ವಿಷ್ಣು ಭಗವಾನ್ಗೆ ನಾನು ಮೋಹಿನಿ ರೂಪ ತಗೊಂಡು ಎಲ್ಲರಿಗೂ ಅಮರ್ ಮಾಡಂತ ಹೇಳಿದ. ಶಂಕರ್ ಭಗವಾನ್ ವಿಷ್ಣು ಭಗವಾನ್ನ ಮೋಹಿನಿ ರೂಪ ತೊಗೊಂಡ್ರಲ್ರಿ, ಅವ್ರ ಹೆಂಗ್ ಕಾಣಿಸ್ತಾರ ಅಂತ ಹೇಳಿ ನೋಡ್ಕೋತಾರ. ಮತ್ತ ಎರಡು ಮಂದಿದು ಇದರ ಬಿದರ ನೋಡ್ಕಿಸಿದ್ರ ಮೋಹಿನಿ ರೂಪದಾಗ ಏನಂತಂದ್ರ ಆಕರ್ಷಿತ ಆತಾರ. ಆಕರ್ಷಿತ ಆದ ಬಳಿಕ ಎರಡು ಮಂದಿದು ಮಿಲನ ಆತದ. ಮಿಲನ ಆಗಿಕಿಸಿಂದ್ರ ಅಯ್ಯಪ್ಪ ಸ್ವಾಮಿದು ಜನ್ಮ ಆತದ. ಎರಡು ಮಂದಿದ ಮಿಲನ ಆತದ, ಅಯ್ಯಪ್ಪ ಸ್ವಾಮಿದ ಜನ್ಮ ಆತದ ರೀ. ಮಹಿಷಿ ಏನ್ ಕೇಳ್ಕೊಂಡಿರ್ತಾಳ ವರದಾನ ಅಂದ್ರ ಎರಡು ಗಂಡಸರದಿಂದ ಒಂದು ಪುತ್ರದ ಜನ್ಮ ಆಗ್ಬೇಕು, ಆ ಪುತ್ರದಿಂದ ಅದು ವಧ ಆಗ್ಬೇಕು, ಆ ಪುತ್ರದಿಂದ ವಧ ಆಗ್ಬೇಕಂತ ಬೇಡ್ಕೊಂಡಿರ್ತಾಳ. ಅದು ಬೇಡ್ಕೊಂಡಿದ್ ಕಾರಣಕ್ಕೆ ಇದು ಅಯ್ಯಪ್ಪ ಸ್ವಾಮಿ ಜನ್ಮ ಆಗೋದಿರ್ತದೆ ಫ್ರೆಂಡ್ಸ್. ಫ್ರೆಂಡ್ಸ್, ಅಯ್ಯಪ್ಪ ಸ್ವಾಮಿ ಯಾವ ಕಾರಣಕ್ಕೆ ಹುಟ್ಟಿದಾರಂತ ನಿಮ್ಗೆ ಜೊತೆ ಶೇರ್ ಮಾಡ್ಕೊಂಡಿದ್ ಫ್ರೆಂಡ್ಸ್. ಇವತ್ತಿನ ವಿಡಿಯೋ ಹೆಂಗ್ ಅನಿಸ್ತದ ಕಮೆಂಟ್ ಮಾಡ್ರಿ, ಶೇರ್ ಮಾಡಿ, ಲೈಕ್ ಮಾಡ್ರಿ. ಮುಂದಿನ ವಿಡಿಯೋ ಒಳಗೆ ನಿಮ್ಗ ಮಹಿಷಿದು ನರಸಂಹಾರ ಅಯ್ಯಪ್ಪ ಸ್ವಾಮಿ ಹೆಂಗ್ ಮಾಡ್ತಾರ, ಅಯ್ಯಪ್ಪ ಸ್ವಾಮಿದು ಪಾತಾಳ ಲೋಕಕ್ಕೆ ಹ್ಯಾಂಗ್ ಒಯ್ದು ಬಿಡ್ತಾರ, ಅದ್ರ ಎಲ್ಲಾ ಮಾಹಿತಿ ನಿಮ್ಗೆ ಮುಂದಿನ ಒಳಗೆ ಹೇಳ್ತೀನಿ ಫ್ರೆಂಡ್ಸ್.
ಫ್ರೆಂಡ್ಸ್, ಅವ್ರು ಫಸ್ಟ್ ಟೈಮ್ ವಿಡಿಯೋ ಮಾಡ್ಯಾರಿ, ಮಾತಾಡ್ಕೊಂತ ಇಷ್ಟು ಜಾಸ್ತಿ ಮಾತಾಡಲ್ಲ. ಯಾಕಂದ್ರ ನಾ ಮೊಬೈಲ್ ಹಿಡಿದು ನಾ ಮಾತಾಡಲ್ಲ, ನನ್ನ ಜೊತೆ ಮಾತಾಡ್ತಿದ್ರು ಅವರು. ಇದೇ ಫಸ್ಟ್ ಟೈಮ್ ಅವ್ರು ಒಬ್ಬರೇ ಮಾತಾಡಿದ್ದು. ಅವ್ರು ಅದ್ರ ಕನ್ನಡ ಅವ್ರು ಮಾತಾಡಿದ್ ಬೇರೆ, ನಮ್ದು ಕನ್ನಡ
ನಾನು ಕನ್ನಡ ಮಾತಾಡ್ಲಿಕ್ಕೆ ಬರಂಗಿಲ್ಲ.
ಬರ್ತದ್ರಿ, ಅವ್ರದ್ದು ಬೇರೆ ಕನ್ನಡ, ಅವ್ರು ಮರಾಠಿ ಜಾಸ್ತಿ ಮಾತಾಡೋದು, ತೆಲುಗು ಮಾತಾಡೋದ್ರಿಂದ ತೆಲುಗು ಭಾಳ ಫಸ್ಟ್ ಮಾತಾಡ್ತಾರ, ಕನ್ನಡ ಮಾತಾಡೋದೇ ಬೇರೆ ರೀ. ಅದಕ್ಕಾಗಿ ಅವ್ರದ್ದು ಹೆಂಗ ಅನ್ಸುತ್ತೆ ಕಮೆಂಟ್ ಹಾಕ್ರಿ. ಯಾಕಂದ್ರೆ ನಾನೇ ಹೇಳ್ತಿದ್ದೆ ಸ್ಟೋರಿ, ನಾ ಹೇಳಿದ್ದೆ ಬೇರೆ, ಅವ್ರು ಹೇಳಿದ್ದೆ ಬೇರೆ ಅಂತ ಅವ್ರ ಕಡೆ ಹೇಳಕ್ ಹಚ್ಚಿದ್ರ ಸ್ಟೋರಿ. ಅದ್ರಾಗ ಎಲ್ಲ ಕರೆಕ್ಟ್ ಅದ ಬಿಡಿ ಹೇಳಿದ್ದೆಲ್ಲ.